ಕದಂಬೋತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭೂಮಿ ಪೂಜೆಯ ಮೂಲಕ ಚಾಲನೆ ನೀಡಲಾಯಿತು. ಕರ್ನಾಟಕದ ಪ್ರಥಮ ರಾಜ್ಯವನ್ನಾಗಿ ವರ್ಣಿಸಿರುವ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯ ಐತಿಹಾಸಿಕ ಮಾತೋಬಾರ ಶ್ರೀ ಉಮಾ ಮಧುಕೇಶ್ವರ ದೇವಾಲಯ ಇತಿಹಾಸವನ್ನ ಬಣ್ಣಿಸುವ ಕದಂಬೋತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಭೂಮಿ ಪೂಜೆಯ ಮೂಲಕ ಚಾಲನೆ ನೀಡಲಾಯಿತು. ಈ ಬಾರಿ ಏಪ್ರಿಲ್ ಹನ್ನೆರಡು ಹಾಗೂ ಹದಿಮೂರರಂದು ಜರುಗಲಿರುವ ಕದಂಬೋತ್ಸವ ಲಿಂಜ್ ಇವೆಂಟ್ ಬೆಂಗಳೂರು ಇವರ ನಿರ್ವಹಣೆಯಲ್ಲಿ ನಡೆಯುತ್ತಿದ್ದು, ಖ್ಯಾತ ಚಲನಚಿತ್ರ ನಟ ನಟಿಯರು ಹಾಗೂ ಪ್ರಸಿದ್ಧ ಗಾಯಕರು, ಹಾಸ್ಯ, ನೃತ್ಯ ಹಾಗೂ ಹಲವಾರು ಮನರಂಜನಾ ಕಾರ್ಯಕ್ರಮಗಳು ಕದಂಬೋತ್ಸವ ವೇದಿಕೆಯಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದು ಲಿಂಜ್ ಇವೆಂಟ್ಸ್ ಸಂಸ್ಥಾಪಕರಾದ ವೈಭವ್ ನಾಯ್ಕ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾದ ಸಾಜಿದ್ ಅಹಮದ್ ಮುಲ್ಲಾ, ಶಿರಸಿ ಉಪವಿಭಾಗಾಧಿಕಾರಿಗಳಾದ ಕಾವ್ಯರಾಣಿ, ಡಿವೈಎಸ್ಪಿ ಗಣೇಶ್ ಡಿಎಲ್, ತಹಶೀಲ್ದಾರ್ ಶೈಲೇಂದ್ರ ಪರಮಾನಂದ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಬಿಸಿ ಆಯಿಷಾ ಕಾಸಿಂ ಖಾನ್, ಪಿಐ ರಾಘವೇಂದ್ರ ನಾಯ್ಕ್, ಪ್ರಸನ್ನ ನಾಯ್ಕ್ ಹುಡ್ನಾಪುರ್, ಸುಬ್ರಹ್ಮಣ್ಯ ಗೋಕರ್ಣ, ಚೇತನ್ ಶೇಟ್, ಪಿಡಬ್ಲ್ಯೂಡಿ ಹಾಗೂ ಪಿಆರ್ಇಡಿ ಶಿರಸಿ, ಉಪ ತಹಶೀಲ್ದಾರ್ ಬನವಾಸಿ, ಕಂದಾಯ ನಿರೀಕ್ಷಕರು ಬನವಾಸಿ, ಗ್ರಾಮಾಡಳಿತ ಅಧಿಕಾರಿ ಬನವಾಸಿ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅನೇಕ ಸ್ಥಳೀಯರು ಉಪಸ್ಥಿತರಿದ್ದರು. Koojalli Times news, Sirsi. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.